ಆತ್ಮೀಯರೇ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ 25 ವರ್ಷಗಳ ಆಗ್ತಾ ಬರ್ತಾ ಇದೆ. ಇವತ್ತು ಕನ್ನಡ ಅಖಂಡ ಕರ್ನಾಟಕವನ್ನ ಕಟ್ಟಲಿಕ್ಕೆ, ಅಖಂಡ ಕರ್ನಾಟಕವನ್ನ ಉಳಿಸ್ಬೇಕಂತೇಳಿ ಮಹನೀಯರು ಒಟ್ಟಾಗಿ ಸೇರಿ ಏನು ಅಖಂಡ ಕರ್ನಾಟಕವನ್ನ ಕಟ್ಟಿದ್ರು. ಅವತ್ತು ಸಹ ಕನ್ನಡ ಚಳವಳಿ, ಕನ್ನಡವನ್ನ ಉಳಿಸುವ ನಿಟ್ಟಿನಲ್ಲಿ ಅನೇಕ ಹಿರಿಯರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು. ಅದಾದ ಬಳಿಕ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ನಗರದಲ್ಲಿ AG ಕಚೇರಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿಲ್ಲ ಅಂತೇಳಿ 21 ದಿನಗಳ ನಾರಾಯಣಗೌಡರು ಅವತ್ತು ಹೋರಾಟ ಪ್ರಾರಂಭ ಮಾಡಿ ಆ ಹೋರಾಟವನ್ನ ಯಶಸ್ವಿಗೊಳಿಸಿದ ನಂತರ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಬೆಂಗಳೂರು ನಗರಕ್ಕೆ ಸೀಮಿತ ಆಗಬಾರ್ದು, ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಕರವೆಯನ್ನ ಕಟ್ಟಬೇಕಂತೇಳಿ ಪ್ರಾರಂಭ ಮಾಡಿದ್ರು. ಬೆಂಗಳೂರು ನಗರ ಆದ್ಮೇಲೆ ಎರಡನೇ ಶಾಖೆ ಇಡೀ ಕರ್ನಾಟಕದಲ್ಲಿ ಉದ್ಘಾಟನೆ ಆಗಿದ್ದು ನಮ್ಮ ಕೋಲಾರ ಜಿಲ್ಲೆಯ ಚಿಕ್ಕಬಳ್ಳಾಪುರ, ಇದು KGF ನಗರದ ಗೊಲ್ಲಳ್ಳಿ ಗ್ರಾಮ ಶಾಖೆ ಎರಡನೇ ಶಾಖೆ. ಇವತ್ತು ಅಲ್ಲಿಂದ ಪ್ರಾರಂಭವಾದಂತ ಈ ಸಂಘಟನೆ ಅವತ್ತು ಈ ಬಾವುಟವನ್ನ, ಕೆಂಪು ಹಳದಿ ಬಾವುಟವನ್ನ ಮಾತೃಭಾಷೆ ತೆಲುಗಾದ್ರೂ ಸಹ ಮಾ ರಾಮಮೂರ್ತಿಯವರು ನಮಗೆ ಕನ್ನಡದ ಮುತ್ತೈದೆ, ಹೆಣ್ಣು ಮಕ್ಕಳ ಮುತ್ತೈದೆ ಅಂತೇಳಿ ಕೊಟ್ಟು ಹೋದ್ರು. ಒಂದ್ ಕಡೆ ಹೆಣ್ಣು ಮಕ್ಕಳ ಮುತ್ತೈದೆಯ ಸಂಕೇತ ಆದ್ರೆ ಒಂದ್ ಕಡೆ ಕ್ರಾಂತಿ, ಒಂದ್ ಕಡೆ ಶಾಂತಿ ಅಂತೇಳಿ. ಆದ್ರೆ ಅವತ್ತು ಕನ್ನಡ ಸಾಹಿತ್ಯ ಪರಿಷತ್ನವರು ಸಹ ಈ ಶಾಲವನ್ನ ಹಾಕೊಳ್ತಾ ಇರ್ಲಿಲ್ಲ. ಈ ಶಾಲವನ್ನ ಇಡೀ ಕರ್ನಾಟಕದ ಉದ್ದಗಲಕ್ಕೂ ವಿಶ್ವದೆಲ್ಲೆಡೆ ಇವತ್ತು ಈ ಶಾಲವನ್ನ ಹಾಕೊಳ್ತಾರೆ ಅನ್ನೋದಾದ್ರೆ ಇದನ್ನ ಪರಿಚಯ ಮಾಡಿದ್ದು ಟಿ.ಎನ್. ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ. ಲಕ್ಷಾಂತರ ಕನ್ನಡಿಗರಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ಇವತ್ತು ರಾಜಕೀಯ ಪಕ್ಷಗಳಲ್ಲಿ ಇರ್ತಕ್ಕಂಥ ಎಷ್ಟೋ ಜನ ಯುವಕರನ್ನ, ಎಲ್ಲ ಕನ್ನಡದ ಮನಸ್ಸುಗಳನ್ನ ಒಂದು ಕಡೆ ಸೇರಿಸಿ ಕನ್ನಡವನ್ನ ಕಟ್ಟುವ ನಿಟ್ಟಿನಲ್ಲಿ ಕನ್ನಡ ಭಾಷೆಯ ಸಮಸ್ಯೆ ಆದಾಗ, ಕನ್ನಡಿಗರಿಗೆ ಧಕ್ಕೆ ಆದಾಗ, ಈ ನೆಲ ಜಲ ಭಾಷೆಗೆ ಏನಾದ್ರೂ ಧಕ್ಕೆ ಆದಾಗ ಯಾವುದೇ ರಾಜ್ಯರಹಿತವಾಗಿ ಹೋರಾಟವನ್ನ ಮಾಡಿ ಈ ರಾಜ್ಯದಲ್ಲಿ ಒಂದು ಹೆಸರುವಾಸಿಯನ್ನು ಮಾಡಿರ್ತಕ್ಕಂಥ ಯಾವ್ದಾದ್ರೂ ಸಂಘಟನೆ ಇದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತು ಕರವೇ ಹೋರಾಟ ಮಾಡದೇ ಇರ್ತಕ್ಕಂಥ ವಿಚಾರಗಳೆಲ್ಲ ಯಶಸ್ವಿಗೊಳಿಸತಕ್ಕಂಥದ್ದು ಅನೇಕ ಹೋರಾಟಗಳ ಯಶಸ್ವಿಗೊಳಿಸಿದ್ದೇವೆ. ಇವತ್ತು ಕೇವಲ ಯಾವ್ದಾದ್ರೂ ಒಂದು ವಿಚಾರ ಆದ್ರೆ ಆ ಜಿಲ್ಲೆಗೋ ಅಥವಾ ತಾಲೂಕ್ ಸೀಮಿತ ಆಗ್ತಾ ಇತ್ತು. ಕರವೇ ಹುಟ್ಕೊಂಡಿದ್ದಾದ್ಮೇಲೆ ಇವತ್ತು ಕಾವೇರಿ ವಿಚಾರ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಹಳೆ ಮೈಸೂರು ಮಂಡ್ಯಕ್ಕೆ ಸೀಮಿತ ಆಗಿರ್ತಕ್ಕಂಥ ಈ ಹೋರಾಟವನ್ನ ಇಡೀ ರಾಜ್ಯದ ಉದ್ದಗಲಕ್ಕೂ ಕೊಂಡೊಯ್ತಕ್ಕಂಥವ್ರು ಟಿ.ಎನ್. ನಾರಾಯಣಗೌಡರು.
ಇವತ್ತು ಮೊನ್ನೆ ನಮ್ಮನ್ನ ಹೊಗಳಿತಕ್ಕಂತ ಇನ್ನ ದೇಶದ ಪ್ರಧಾನಮಂತ್ರಿಗಳಿದ್ರು. ಕಾವೇರಿ ವಿಚಾರದಲ್ಲಿ ತೀರ್ಪು ಬಂದಾಗ ಗೆಜೆಟೆಡ್ ಅಲ್ಲಿ ನೀವು ಪ್ರಕಟಣೆ ಮಾಡಬಾರ್ದಂತೇಳಿ ನಾರಾಯಣಗೌಡರು ಸುಮಾರು 5,000ಕ್ಕಿಂತ ಹೆಚ್ಚು ಕರವೇ ಕಾರ್ಯಕರ್ತರನ್ನ ದೆಹಲಿ ಕರ್ಕೊಂಡು ಹೋದ್ರು. ದೆಹಲಿ ಕರ್ಕೊಂಡು ಹೋಗಿ ಅಲ್ಲಿ ಕನ್ನಡದ ಶಾಲವನ್ನ ಕನ್ನಡಿಗರು ನಾವು ದೆಹಲಿಯಲ್ಲೂ ಸಹ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಅಲ್ಲಿ ಪ್ರತಿಭಟನೆ ಮಾಡಿ ಮನಮೋಹನ್ ಸಿಂಗ್ ಅವ್ರನ್ನ ಭೇಟಿ ಮಾಡಿದಾಗ ತೀರ್ಪನ್ನ ಪ್ರಕಟಣೆ ಮಾಡಬಾರ್ದು ಅಂತೇಳಿ ಈ ರಾಜ್ಯದ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನಾಯಕತ್ವದಲ್ಲಿ ಮೊನ್ನೆ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನ ಕೊಟ್ಟಾಗ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು ಅದನ್ನ ತಡೆ ಹಿಡಿದ್ರು. ಆ ಶಕ್ತಿ ರಾಜಕಾರಣಕ್ಕಿಲ್ದಿರ್ತಕ್ಕಂಥ ಶಕ್ತಿ ಅದು ಕರವೇಗಿರ್ತಕ್ಕಂಥದ್ದು. ಕರ್ನಾಟಕ ರಕ್ಷಣಾ ವೇದಿಕೆ ಆ ರೀತಿ ಹೋರಾಟವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಅವರ ಅವಧಿಯಲ್ಲಿ 2007ರಲ್ಲಿ ಇವತ್ತು 4000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಹಲ್ಮಿಡಿ ಶಾಸನ ಇವತ್ತು ಕನ್ನಡದಲ್ಲಿ ಇರ್ತಕ್ಕಂಥದ್ದು. ಈ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕಂತೇಳಿ ಪಕ್ಕದ ರಾಜ್ಯದ ತಮಿಳುನಾಡು ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಇತಿಹಾಸ ಇಲ್ಲದೆ ಇರ್ತಕ್ಕಂಥ ಭಾಷೆ, ಅದು ನನ್ನ ಕನ್ನಡ ಭಾಷೆಗೆ ಕೊಡ್ಬೇಕಂತೇಳಿ ಯಾವೊಬ್ಬ ರಾಜಕಾರಣಿ ಧ್ವನಿ ಎತ್ತಲಿಲ್ಲ. ಮೂರು ಪಕ್ಷಗಳ ರಾಜಕಾರಣಿಗಳು ಯಾರೂ ಧ್ವನಿ ಎತ್ತಲಿಲ್ಲ. ಈ ಭಾಷೆಗೆ ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕಂತೇಳಿ ಮೈಸೂರಿನಲ್ಲಿ ಜವರೇಗೌಡರು ಉಪವಾಸ ಕೂತಂತ ಸಂದರ್ಭದಲ್ಲಿ 2007ರಲ್ಲಿ ಅವತ್ತು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ರು. ಅವತ್ತು ಸಹ ಬೆಂಗಳೂರಿಂದ ದೆಹಲಿಯ ತನಕ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಹೋರಾಟವನ್ನ ಮಾಡಿ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕಂತೇಳಿ ನಾರಾಯಣಗೌಡರು ಹೋರಾಟ ಮಾಡಿದಾಗ ಮನಮೋಹನ್ ಸಿಂಗ್ ಅವರು ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಒದಗಿಸ್ಕೊಟ್ರು ಮನಮೋಹನ್ ಸಿಂಗ್ ಅವರು. ಆದ್ರೆ ಈ ನಮ್ಮ ದುರ್ದೈವ ಏನಾಗಿದೆ ಅಂದ್ರೆ ಇವತ್ತರೆಗೂ ಆ ಅನುದಾನವನ್ನ ನಾವು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ವಿಫಲರಾಗಿದ್ದು ರಾಜ್ಯ ಸರ್ಕಾರಗಳು. ಇವತ್ತು ಗಡಿಭಾಗದಲ್ಲಿ ಅಲ್ಲಿಂದ ಬರ್ತಕ್ಕಂಥ ಅನುದಾನವನ್ನ ಈ ಭಾಷೆ ಬೆಳೆಸೋದ್ರಲ್ಲಿ, ಗಡಿಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಸರ್ಕಾರ ಹೇಳುತ್ತಾ ಇದೆ. ಅನುದಾನವನ್ನು ಕೂಡ ತಂದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆ ಹೋರಾಟ 2007ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಸಿಕ್ತು. ಹೋರಾಟ ಮಾಡಿರ್ತಕ್ಕಂಥ ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಅವತ್ತು ರೈಲ್ ತಡೆದು ಹೋರಾಟ ಮಾಡಿದ್ವಿ. ಇವತ್ತು ಬಂಗಾರಪೇಟೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಇವತ್ತು ಪ್ರಕರಣ ದಾಖಲಿದೆ. ಇವತ್ತು ನ್ಯಾಯಾಲಯದ ಹೋರಾಟ ಮಾಡ್ತಾ ಇದ್ವಿ. ಇಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ. ಅಂದು ಬೆಂಗಳೂರಿನ ನಾಡಪ್ರಭು ಕೆಂಪೇಗೌಡರು ಕೊಟ್ಟಿದ್ರು. ಇವತ್ತು ಇಡೀ ಬೆಂಗಳೂರು ನಗರದಲ್ಲಿ ಒಂದಿಷ್ಟು ಉದ್ಯಮಗಳನ್ನ ತಂದು SM ಕೃಷ್ಣರವರು ಮಾನ್ಯ ಮುಖ್ಯಮಂತ್ರಿಗಳು, ಅವರು ಸಹ ಮೊನ್ನೆ ನಮ್ಮನ್ನ ಬಿಟ್ಟು ಹೋಗ್ಲಿದ್ರು. ಅವರು IT BT ತಂದಂತ ಸಂದರ್ಭದಲ್ಲಿ ಅವತ್ತು ಅವರ ಜೊತೆಯಾಗಿ ನಾರಾಯಣಗೌಡರು ಒಂದು ಹೋರಾಟವನ್ನು ಕರೆ ಕೊಟ್ರು. ನೀವು ಹೈಟ್ರಿ ಬಿಟಿ ಅಂತ ತರ್ತಾ ಇದ್ರ, ಅಭಿವೃದ್ಧಿ ಬೆಂಗಳೂರನ್ನ ಮಾಡ್ತಾ ಇದ್ರ, ಸಂತೋಷ, ನಾವು ಕೈ ಜೋಡಿಸ್ತೀವಿ, ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಗಳು ಕನ್ನಡಿಗರಿಗೆ ಸಿಗ್ಬೇಕಂತೇಳಿ. ಅವತ್ತು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರೊಂದು ಮಾತು ಹೇಳ್ತಾರೆ, ನಾರಾಯಣಗೌಡ್ರೆ ಕನ್ನಡಿಗರು ಯಾರು ಕ್ರಿಯಾಶೀಲತೆ ಇಲ್ಲ, ಸಂದರ್ಶನದಲ್ಲಿ ಅವ್ರು ಯಾರು ಪಾಸ್ ಆಗ್ತಾ ಇಲ್ಲ, ನುರಿತ ಯಾರು ಯುವ ಉದ್ಯೋಗಿಗಳಿಲ್ಲ ಅಂತೇಳಿ. ಆದ್ರೆ ನಾರಾಯಣಗೌಡರು ಹೇಳಿದ ಅವತ್ತು ಹೋರಾಟ ಮಾಡಿ ಇನ್ಫೋಸಿಸ್ ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಇನ್ಫೋಸಿಸ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಕನ್ನಡದವರು, ಆದ್ರೆ ಉದ್ಯೋಗಗಳು ಯಾಕೆ ಹೊರಗಡೆನವ್ರು ಕೊಡ್ತೀರಾ, ಕನ್ನಡದವ್ರಿಗೆ ಕೊಡಬೇಕಂತೇಳಿ ಅವತ್ತು ಸಹ ದೊಡ್ಡ ಮಟ್ಟದ ಹೋರಾಟವನ್ನಾಯ್ತು. ಇವತ್ತು ಇಡೀ ಬೆಂಗಳೂರು ನಗರದಿಂದ ಒಂದಿಷ್ಟು ಅಭಿವೃದ್ಧಿ ಆಗ್ತಾ ಇದ್ರು. ಅವತ್ತು ನಾಡಪ್ರಭ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರೆ, ಎಸ್.ಎಂ. ಕೃಷ್ಣ ಅವರು ಬೆಂಗಳೂರನ್ನ ಕೈಗಾರಿಕೆ ಪ್ರಾರಂಭ ಮಾಡಿದ್ರೆ, ಇವತ್ತು ಬೆಂಗಳೂರಿನಲ್ಲಿ ಪರಭಾಷಿಕರ ಹಾವಳಿ ತಡಿಬೇಕಂದ್ರೆ ಅದು ನಮ್ಮ ಟಿ.ಎನ್. ನಾರಾಯಣಗೌಡರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಕೇಳಿದ್ರೆ. ಯಾಕಂತಂದ್ರೆ ನೆಲ ಜಲ ವಿಚಾರವಾಗಿ, ಉದ್ಯೋಗದ ವಿಚಾರವಾಗಿ ಇವತ್ತು ರೈಲ್ವೆ ಇಲಾಖೆನಲ್ಲಿ 4702 ಮಂದಿ ಪರೀಕ್ಷೆಯನ್ನ ಬರಿಬೇಕಾಗಿತ್ತು. ಅವತ್ತು ಕೇಂದ್ರ ಸರ್ಕಾರ ಲಾಲೂ ಪ್ರಸಾದ್ ಯಾದವ್ ಅಂತೇಳಿ ಒಬ್ಬ ವ್ಯಕ್ತಿ ಇದ್ರು. ಬಿಹಾರದಿಂದ ವಿಶೇಷ ರೈಲುಗಳಲ್ಲಿ ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ಪರೀಕ್ಷೆಗಳನ್ನು ಬರೆಸ್ತಾ ಇದ್ರು. ಅವತ್ತು ಪ್ರಶ್ನೆ ಪತ್ರಿಕೆ ಕೇವಲ ಇಂಗ್ಲಿಷ್ ನಲ್ಲಿ ಇತ್ತು, ಹಿಂದಿಯಲ್ಲಿತ್ತು, ಕನ್ನಡ ಭಾಷೆಯಲ್ಲಿ ಇರಲಿಲ್ಲ. ನಾವು ಹೋರಾಟ ಮಾಡಿ ಮಾಡಿ ಸಾಕಾಗೋಯ್ತು. ಕೊನೆ ಪಕ್ಷ ನಾರಾಯಣಗೌಡ ತೀರ್ಮಾನಕ್ಕೆ ಬಂದ್ರು, ಇದು ಹೋರಾಟ ಕ್ರಾಂತಿ ರೂಪಕ್ಕೆ ಹೋದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಯಾರು ಅಭ್ಯರ್ಥಿಗೆ ಬರೀಲಿಕ್ಕೆ ಬಂದಿದ್ರು ಆ ಅಭ್ಯರ್ಥಿಗಳನ್ನ ವಾಪಸ್ ಆ ರಾಜ್ಯಕ್ಕೆ ಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರು. ಆ ಅಭ್ಯರ್ಥಿಗೆ ಭಯ ಬಿದ್ದು ಅವ್ರ ಪರೀಕ್ಷೆ ಬರೆಯಲ್ಲ ವಾಪಸ್ ಹೋದ್ರು. ನಂತರ ಕೇಂದ್ರ ಸರ್ಕಾರ ತೀರ್ಮಾನ ತಗೊಳ್ತು, ಸ್ಥಳೀಯ ಭಾಷೆಯನ್ನು ಸಹ ಪರೀಕ್ಷೆಯಲ್ಲಿ ಆ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಮಾಡ್ಬೇಕಂತೇಳಿ. ಅದರ ಪರಿಣಾಮ 4702 ಮಂದಿಗೆ 4500 ಮಂದಿ ಕನ್ನಡಿಗರು ಆಯ್ಕೆ ಆದ್ರು. ಇವತ್ತು ರೈಲ್ವೆ ಇಲಾಖೆಯಲ್ಲಿ ಮತ್ತೆ ಪರೀಕ್ಷೆಗಳು ಬರ್ತಾ ಇದಾವೆ. ಮೊನ್ನೆ ಕೇಂದ್ರ ಸರ್ಕಾರ ಹೊಸದಾಗಿ ಪುನರಾಚನೆ ಆದಂತ ಸಂದರ್ಭದಲ್ಲಿ ಅಲ್ಲಿ ಸಹ ಕನ್ನಡ ಭಾಷೆಯನ್ನ ದಿಕ್ ತಪ್ಪಿಸಿದ್ರು, ಕನ್ನಡ ಭಾಷೆಯನ್ನ ಕೈ ಬಿಟ್ಟಿದ್ರು. ನಾರಾಯಣಗೌಡರು ಕೈ ಬಿಟ್ರೆ ಕನ್ನಡ ಭಾಷೆಯನ್ನ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದಾಗ ಪುನಃ ಕನ್ನಡ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು 60,000 4 ತಿಂಗಳಲ್ಲಿ 60,000 ಉದ್ಯೋಗಗಳು ರೈಲ್ವೆ ಇಲಾಖೆಯಲ್ಲಿ ಬರ್ತಾ ಇದಾವೆ. ಅದ್ರ ಜೊತೆಯಾಗಿ ಕರವೇ ಸುಮ್ಮನೆ ಕೂರ್ಲಿಲ್ಲ, ಎಲ್ಲ ಕೈಗಾರಿಕೆಗಳಲ್ಲಿ ಕನ್ನಡಿಗ ಉದ್ಯೋಗ ಕೊಡಬೇಕು, ಅಲ್ಲಿ ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಸಹ ಅಲ್ಲಿ ಇರ್ತಕ್ಕಂಥ ಕನ್ನಡದವರಿಗೆ ಉದ್ಯೋಗ ಕೊಡ್ಬೇಕಂತೇಳಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಉತ್ತರ ಕರ್ನಾಟಕದ ಮಹದಾಯಿ ಯೋಜನೆ ಆಗಿರ್ಬೋದು, ಅಲ್ಲಿ ಸಹ ಮಹದಾಯಿ ನೀರು ಯೋಜನೆಗೋಸ್ಕರ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಮಟ್ಟದ ಆಂದೋಲನ ಮಾಡಿದ್ರು. ಇವತ್ತೇನಾದ್ರೂ ಕರವೇ ಉಳಿಲಿಲ್ಲ ಅಂದಿದ್ರೆ, ಕರವೇ ಹುಟ್ಟಲಿಲ್ಲ ಅಂದಿದ್ರೆ ಬೆಳಗಾವಿ ನಮ್ಮ ಕೈಗೆ ಸೇರ್ತಾ ಇರ್ಲಿಲ್ಲ. KGF ನಮ್ಮನ್ನು ಬಿಟ್ಟು ಹೋಗ್ತಾ ಇತ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಜನನ ಹಾಕ್ದ ಹೋಗಿದ್ದಿದ್ರೆ, ನಾರಾಯಣಗೌಡರು ಸಂಘಟನೆ ಕಟ್ಟಲಿಲ್ಲ ಅಂದಿದ್ರೆ ಬೆಳಗಾವಿ ಕೈಗೆ ತಪ್ಪು ಹೋಗ್ತಾ ಇತ್ತು. ಯಾಕಂತಂದ್ರೆ ಅವತ್ತು ಬೆಳಗಾವಿಯ MES ಮುಖಂಡರು 4 ಜನ 5 ಜನ ಶಾಸಕರು ಆರಿಸಿ ಬರ್ತಾ ಇದ್ರು. ಅಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಇಲ್ಲ, ಎಲ್ಲರೂ ಸಹ ಮಹಾರಾಷ್ಟ್ರದವ್ರು ಹಾಕ್ತಾ ಇದ್ರು. ಒಂದು ನಿರ್ಣಯವನ್ನು ತಗೊಳ್ತಾರೆ ಧರ್ಮಸಿಂಗ್ ಸರ್ಕಾರದ ಅವಧಿಯಲ್ಲಿ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿಸ್ಬೇಕಂತೇಳಿ ನಿರ್ಣಯವನ್ನ ತಗೊಂಡು ಬೆಂಗಳೂರಿಗೆ ಬರ್ತಾರೆ ವಿಜಯ್ ಮೌರ್ಯ ಅಂತೇಳಿ. ಕರವೇ ನಾರಾಯಣಗೌಡರು ಸುಮ್ಮನೆ ಇರಲಿಲ್ಲ. ವಿಧಾನಸೌಧದ ಮುಂದೆ ಅವರಿಗೆ ಕಪ್ಪು ಮಸಿನ ಬಳಿಯುವುದರ ಮುಖೇನ ಅವರ ವಿರುದ್ಧವಾಗಿ ಹೋರಾಟವನ್ನು ಕರೆ ಕೊಟ್ಟಾಗ ಬಹುತೇಕರು ನಮ್ಮವರು ವಿರೋಧ ವ್ಯಕ್ತಪಡಿಸಿದ್ರು. ಹೋರಾಟದ ರೂಪ ಸರಿ ಹೋಗ್ಲಿಲ್ಲ, ಯಾಕೆ ಮಸಿ ಬಳಿತಾ ಇದ್ದಾರೆ ಇವರು ಅಂತೇಳಿ. ಆದ್ರೆ ಅವತ್ತು ರಾಷ್ಟ್ರಕವಿ ಕುವೆಂಪುರವರ ಪುತ್ರ ತೇಜಸ್ವಿ ಪೂರ್ಣಚಂದ್ರ ಅವರು ಮಾತೇಳಿದ್ರು, ಅಲ್ಲರಿ ಇಡೀ 6.5 ಕನ್ನಡಿಗರು, 6.5 ಕೋಟಿ ಕನ್ನಡಿಗರಿಗೆ ಅವಮರ್ಯಾದೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಕಪ್ಪು ಮಸಿ ಬಳಿದ ಪೇರಣ್ಣಲ್ಲಿ ಹಚ್ಚಬೇಕಾ ಅಂತೇಳಿ ಅವತ್ತು ನಮ್ಮ ಜೊತೆಯಲ್ಲಿ ಅವ್ರು ನಿಂತ್ಕೊಂಡ್ರು. ಅದಾದ ಬಳಿಕ ಆ ಮಹಾನಗರ ಪಾಲಿಕೆನ ಸೂಪರ್ ಸೀಡ್ ಮಾಡ್ಬೇಕಂತೇಳಿ ಹೋರಾಟವನ್ನ ಕರೆ ಕೊಟ್ಟಾಗ ಹೋರಾಟವನ್ನ ಯಶಸ್ವಿ ಆದಂತದಲ್ಲಿ ಧರ್ಮಸಿಂಗ್ ಅವರು ತಕ್ಷಣ ಮಹಾನಗರ ಪಾಲಿಕೆಯನ್ನ ರದ್ದುಗೊಳಿಸ್ತಾರೆ. ಮತ್ತೆ ಚುನಾವಣೆ ನಡೀತದೆ. ನಾರಾಯಣಗೌಡರು 3 ರಾಜಕೀಯ ಪಕ್ಷಗಳ ಅಧಿಕಾರಕ್ಕಾಗಿ ಅವರು ಚುನಾವಣೆ ನಡೆಸಿದ್ರು. ಆದ್ರೆ ನಾರಾಯಣಗೌಡರು ಒಂದು ತೀರ್ಮಾನ ತಗೊಂಡ್ರು. ಅವತ್ತು ಚುನಾವಣೆ ಘೋಷಣೆ ಆದಾಗ ಇದೇ ಮಾಲೂರು ತಾಲೂಕು ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಕಾರ್ಯಕ್ರಮಕ್ಕೆ ಬಂದು ಇಲ್ಲಿಂದ ವಾಪಸ್ ಬೆಳಗಾವಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಾಮಾನ್ಯ ಕನ್ನಡಿಗರನ್ನ ಚುನಾವಣೆ ನಿಲ್ಲಿಸಿ ಒಬ್ಬ ಸಾಮಾನ್ಯ ಹೆಣ್ಣು ಮಗಳನ್ನ 25 ವರ್ಷಗಳ ಬಳಿಕ ಕನ್ನಡದ ಮೇಯರ್ ಆಗಿ ಮಾಡಿಟ್ಟು ಬಂದ್ರು. ಇವತ್ತೆಲ್ಲಾ ರಾಜಕೀಯ ಪಕ್ಷರು ಅದನ್ನೇ ಮಾತಾಡ್ತಾರೆ.